ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಆ, ಸುಜಾತ ಮತ್ತು ಬಸವರಾಜ್ ಅನ್ನೋರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ, ವಿಶ್ ಮಾಡಂತಂದು ಕಮೆಂಟ್ ಹಾಕಿದ್ರಿ. ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳ್ರಿ. ಆ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ, ಆಯುರಾರೋಗ್ಯ ಕೊಟ್ಟು ಬಾ ಬಾ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ವರ್ಷ ಎಲ್ಲ ಒಳ್ಳೇದಾಗಲಿ, ನಿಮ್ಮ ದಾಂಪತ್ಯ ಜೀವನ ಸುಖಕರವಾಗಿರಲಿ ಅಂತ ನಾ ಕೇಳ್ಕೊತೇನೆ ರೀ. ಬರೀ ಇವತ್ತಿನ ಕತೆ ಶುರು ಮಾಡ್ತೀನಿ ರೀ. ಎಷ್ಟು ದೌಡೈತ್ರಿ ಹೆಣ್ಮಕ್ಳು, ವಾರೇನ ಮುಗಿಯಂಗಿಲ್ಲ. ರೊಟ್ಟಿ ಒಂದು ಆದ ಆತು, ಬುತ್ತಿ ಅತ್ತಿಯರ್ ಕಟ್ತಾರ. ಆ, ಹೋಗಿ ಅವ್ರನ್ನ ಹೊಲಕ್ಕೆ ಹೊಂಟಿಸ್ಬೇಕು. ದೌಡ್ ದೌಡ್ ಹೇಳೋದಿಲ್ಲ ಬಿಡೋದಿಲ್ಲ. ಈಗ ಹೋಗಿ ನಿಂತಾಗ ತಡಿ ಕಮಲಕ್ಕ ರೊಟ್ಟಿ ಮಾಡಾತೇನಿ, ತಡಿ ಕಮಲಕ್ಕ ಬುತ್ತಿ ಕಟ್ಕೊಳಕತ್ತೇನೆ ಅಂತಾರ. ಬಡ ಬಡ ಹೋಗಿ ಅವ್ರನ್ನ ಹೊಂಡಿಸ್ತೇನೆ ಹೊಲಕ್ಕೆ. ಈಗೇನು ಹೊಲ್ದಾಗ ಸುಗ್ಗಿ ಐತ್ರಿ ಕಮಲಕ್ಕರ ಅಂತಂದು ನೀವು ಕೇಳ್ಬೋದ್ರಿ. ಆ, ಉಳ್ಳಾಗಡ್ಡಿ ಕೀಳಾಕ ಹೊಂಟೆ ನೋಡ್ರಿ ಇವತ್ತು. ಹಾಗಾಗಿ ದೌಡ ನಶಕ್ನಾಗ ಎದ್ದಿದ್ವಿ. ಎಲ್ಲ ಪಲ್ಯ ಮತ್ತು ರೊಟ್ಟಿ ಅನ್ನ ಆತ್ರಿ. ಆ, ಇದನ್ನ ನೀಲ ಎಲ್ಲದ ಅಂತ ನೀವು ಕೇಳ್ಬೋದ್ರಿ. ಅದಾಳ್ರಿ ನೀಲ. ಆ, ಇದನ್ನ ಆಕಳಾದ ಹಿಂಡಾಕತ್ತಿದ್ಲು ರೀ ಈಕಿ, ನಾ ಅಡಿಗೆ ಮಾಡಾತಿದ್ನೆ. ಆ, ಇದನ್ನ ಕೀಳಾಕ ಹೋಗ್ಬೇಕ್ರಿ. ಇನ್ನು ಉಳ್ಳಾಗಡ್ಡಿ ಕೀಳೋದೈತಿ, ಹಾಗಾಗಿ ಇಷ್ಟ್ರ ನಾಳೆ ಹೊಂಡಸ್ಕೊಂಡು ಹೋಗ್ಬೇಕು ನೋಡ್ರಿ ಇವತ್ತು. ಅತ್ತಿಯರ ಆಗಲೇ ಎದ್ದಂಗೆ ಸಪ್ಪಳಾತು. ಏನು ಹಲ್ ತಿಕ್ಕಿದ್ರೆ ಏನಿಲ್ಲ, ಚಾ ಒಂದು ಹಾಕಿ ಕೊಡ್ಬೇಕು. ತಡಿ ನೋಡೋಣ ಅಂತ ಒದರ್ತೇನೆ. ಅತ್ತಿಯಾರ ಬಂದಿವ, ಬಂದೆ ಬಂದೆ, ಮಕ ತಗೊಳಕತ್ತಿದ್ದೆ ಬಂದೆ. ಅತ್ತಿಯಾರ ಇದು ರೀ ಹಲ್ ತಿಕ್ಕಿದ್ರ ರೀ, ಚಾ ಕೊಡ್ಲೆ ನಿಮಗೆ? ರೊಟ್ಟಿ ಮಾಡಕತ್ತೇನವ ಮಾಡಿ, ಹೊಳ ಮಳ ಮತ್ತೆ ಹಂಚಿಳುವುದು ಚಾ ಬಿಸಿ ಮಾಡೋದು ಬೇಡ, ಎಲ್ಲರಿಗೂ ಒಮ್ಮೆ ಹಾಕೊಡಿ ಅಂತಡಿ. ಅವರು ಗಂಡು ಮಕ್ಳು ಎದ್ದಾರ, ಮುಖ ತಗೊಳತ್ತಾರ, ಉಷ್ರಿಗೆ ಒಮ್ಮೆ ಹಾಕೊಡಿ ಅಂತಡಿ. ಹೊಳಮಳ ಹೊಳಮಳ ಏನು ಮತ್ತೆ ಇಳುವುದು ಬಿಸಿ ಮಾಡೋದಾಕತಿ ಬೇಡ, ಅದೊಂದು ಎರಡು ಬೇತಿ ಮಾಡಿ ತೆಗೆದ್ಬಿಡು ರೊಟ್ಟಿನ. ಕುಡಿದು ಬಿಡ್ಬೇಕಿಲ್ರಿ ಅತ್ತಿಯಾರ, ಮತ್ತು ತಂಡೈತಿ, ಹೊಳಮಳ ಎಲ್ಲಿ ಇದು ಮಾಡ್ತೀರಿ ಕುಂದ್ರಿ, ನಾನು ಹಾಕಿ ಕೊಡ್ತೇನೆ. ಗಂಡು ಮಕ್ಳು ಬಂದ್ರೆ ಅವ್ರಿಗೆ ಹಾಕಿ ಕೊಡ್ತೀನಿ. ಹೊಳಮಳ ಮತ್ತೆ ಹಂಚಿ ಇದ್ರೆ ಆರ್ತದ ಬಿಡ ಅದು. ಹಾಂ, ಮತ್ತೆ ಅದನ್ನ ಹಂಚ ಕಾಯ್ತಾನ ಮತ್ತೆ ನಿಂದ್ರೋದು ರೊಟ್ಟಿ ಬಸದಾಕತಿ, ಬ್ಯಾಡ ತಗೋ ಕುಂದಿರ್ತೀನಿ. ಪೂರ ರೊಟ್ಟಿ ಮಾಡೋದು ಮುಗಿದ್ಮ್ಯಾಗ ಹಾಕಿ ಕೊಡಿ ಅಂತ ಇಲ್ಲೇ ಕುಂದಿರ್ತೀನಿ. ಹಂಗಾರೆ ಅತ್ತೀರ ಆತೋರಿ ಹಂಗಾರೆ. ನೀನು ಚಹಾ ಕುಡದ ರೊಟ್ಟಿ ಹಂಚಿಡ್ಬೇಕಿಲ್ಲ, ತಂಡಿತ್ತು ದೌಡ ಎದ್ದಿದ್ದಿ. ಇಲ್ಲ ರೀ ಅತ್ತೀರ, ಎಲ್ಲಾರು ಒಮ್ಮೆ ಕುಡಿದ್ರತಂತೇಳಿ ಮಾಡಿ ಕಿತ್ಲೆ ಹಾಕಿಟ್ಟೇನ್ರಿ ಅತ್ತೀರ. ಈಗ ಮತ್ತೆ ಎಲ್ಲಾರು ಬಂದ್ಮ್ಯಾಗ ಹಾಕಿ. ಅತ್ತೀರ ನಂದು ಈಗ ರೊಟ್ಟಿ ಒಂದಾದ್ರೆ ಅಡಿಗೆ ಆತು, ಪಲ್ಯ ಮಾಡೇನಿ, ಅನ್ನಕ್ಕೆ ಒಗ್ಗರಣೆ ಹಾಕೀನಿ, ಖಾರ ಐತ್ರಿ ಅತ್ತೀರ, ಒಟ್ಟು ಖಾರ ಇಡ್ರಿ ಅಲ್ಲೇ, ಮತ್ತು ಹೊಲ್ದಾಗ ಬೇಡ್ತಾರ ಖಾರನ ರೊಟ್ಟ್ಯಾಗ. ನೀವು ಬುತ್ತಿ ಕಟ್ರಿ ಅತ್ತೀರ. ನೀಲ ಹಾಲು ಹಿಂಡಾಕತ್ತ ನಾ ಅದು ಆಕಳದ್ದು ಅದನ್ನ, ಮತ್ತು ಆಕಿ ನೀ ಹಾಲು ಹಿಂಡದ ಮೇಲೆ ಆಕಿ ಕಾಸು ಹೊಲ್ಲಕ್ರಿ ಹಾಲು. ನಾ ಹೋಗಿ ಆಳ ಹೊಂಡಿಸಿ ಬರ್ತೀನಿ ರೀ. ಹೋಗುವತ್ನೆ ಕರ್ಕೊಂತ ನಿಂತ್ರೆ ಬಡ ಬಡ ಹೊಂಡೋದಿಲ್ಲ ರೀ. ಅದ್ರ ಸಂಬಂಧ ನೀವು ಬುತ್ತಿ ಕಟ್ರಿ ಅತ್ತೀರ, ಅವ್ರನ್ನ ಹೊಂಡಿಸಿ ನಾ ಇತ್ತ ಬಂದು ತಯಾರಾಗಿ ಬುತ್ತಿ ಗಿತ್ತಿ ಇದನ್ನ ತೊಗೊಂಡು ನೀರಿನ ತೊಗೊಂಡು ಹೊಕ್ಕಿ ನಾನು ಅತ್ತಾಗ. ಕಮಲವ್ವ ಆಳು ಕರ್ಯಾಕ ಹೊಕ್ಕಿಯಲ್ಲ ಮ್ಯಾಗ್ನಾರ್ದು ಇವ ನಾಯಿ ಕಡಕ್ಲಾಗೈತೆ ಇವ, ಅದು ಮೊನ್ನೆ ಆಚೆ ಕಡೆ ಓಣ್ಯಾನ ಒಂದು ಹುಡುಗನ್ ಕಡ್ದತಂತ ಅವ್ರ ಮನೆ ಮುಂದೆ. ಮತ್ತೆ ಏನೋ ಅವ್ರ ಮನೆ ಕರ್ಯಾಕ ಹೋಗ್ಬೇಕಲ್ಲ ನೀ ಹಾದ ಒಟ್ಟು ನೋಡಿ ಯಾರ ಗಂಡು ಮಕ್ಳಿದ್ರ ಹೊರಗಿತ್ತಂದ್ರ ಆತ ಹಾಯ್ ಬಿಡ ಯವ್ವ, ಕಡಕ್ಲೈತಂತದ ನಾಯಿ, ನೋಡ್ಕೊಂಡ ಹೋಗು. ಯಾರ ಗಂಡು ಮಕ್ಳಿದ್ರ ಒಂದಿಟ್ಟು ನಿಂದಿರ್ರಿ ತಗ ಹೊಕ್ಕಿನ ಅಂತ ಹೇಳುವ ಯವ್ವ. ಹ್ಞೂ ರೀ ಅತ್ಯಾರ, ಹ್ಞೂ ರೀ ಅತ್ಯಾರ, ನಂಗೆ ಅತ್ತ ಹೋಗಕ್ಕೆ ಹೆದ್ರಿಕ್ ಬಂದ್ಬಿಟ್ಟತಿ. ಮತ್ತು ಈಗ ಆಳ್ ಹೊಂಡಸಕ್ಕೆ ಮತ್ತು ಹೆಣ್ಣಾಳ್ ಹೊಂಡಸಕ್ಕೆ ನಾವು ಹೋಗ್ಬೇಕ, ಗಂಡು ಮಕ್ಳು ಹೋಗಕ್ಕೆ ಒಲ್ಲೆ ಅಂತಾರ. ನೋಡ್ತೀನಿ ತೋರಿ ಅತ್ಯಾರ, ಅಲ್ಲಿ ಯಾರ ಇದ್ರ ಇದನ್ನ ಮಾಡ್ತೀನಿ, ಒದರ್ತೀನಿ. ಇದನ್ನ ಒದರಿ ನಾನು ಅತ್ತಾಗ ಹೊಕ್ಕಿನ ತೋರಿ ಅತ್ಯಾರ. ಅತ್ಯಾರ ಅವ್ರು ಗಂಡು ಮಕ್ಳು ಇದನ್ನ ಹೊಲಕ್ಕೆ ಒಯ್ಯಾಕ ಚಕ್ಡಿನ ಸಜ್ಜು ಮಾಡತ್ತಾರ ಅವ್ರು, ಎತ್ತದ ಹೊರಗೆ ಕಟ್ಟಾತಾರ್ರಿ. ನೀವು ಯಾವಾಗ ಒಳಗೆ ಬರ್ತಾರೇನವ್ರಿ. ನೀವು ಚಾ ಕುಡೀರಿ ಅತ್ಯಾರ, ನಾನು ಕುಡಿತೀನಿ. ನಾನು ಅತ್ತಾಗ ಹೊಕ್ಕಿನಿ, ಇವ್ರನ್ನ ಗಿರ್ಜಾ ಅವ್ರ ಅವ್ರನ್ನ ಕರ್ಯಾಕ ಹೋಗ್ತೀನಿ, ಅದಕ್ಕೆ ನೀವು ಕುಡಿದು ಬಿಡ್ರಿ ಅತ್ಯಾರ. ಅತ್ಯಾರ ತೋರಿ ಚಾನ್.
ಪಲ್ಯ ಅದನ್ನ ಒಟ್ಟ ಆರಿಡ್ಬೇಕಿಲ್ಲ ತಾಟ್ನ್ಯಾಗ ಸುಡ್ತಾ ತಿನ್ನು. ಇನ್ನೂ ಹೋಗುದು ಇನ್ನೂ ಗಂಡು ಮಕ್ಳು ಜಳಕ ಆಗ್ಬೇಕು, ನಾಷ್ಟ ಆಗ್ಬೇಕು ತೋರಿ ಅತ್ಯಾರ. ಬಾಯಿ ತೆಗೆದು ಒಂದು ಅರಕಳಿ ಬಾಯಿ ಮುಚ್ಚಿದ್ರೆ ಆರ್ತತಿ. ಅದಕ್ಕೆ ಮತ್ತೆ ಅಲ್ಲೇ ಇನ್ನೊಂದು ತೆಗೆದು ಬಿಡ್ರಿ ಅತ್ಯಾರ. ಅತ್ಯಾರ ನೀವು ಚಹಾ ಕುಡಿತೀರಿ, ನಾನು ಒಂದಿಟ್ಟು ಅವ್ರನ್ನ ಹೊಲಕ್ಕೆ ಹೇಳಿ ಬರ್ತೇನೆ ಹೋಗಾಕ ಹತ್ತು ಗಂಟೆಗೆ ಅಂತೇಳಿ. ಇದನ್ನ ಮಾಡ್ರಿ ಅತ್ಯಾರ. ಬುತ್ತಿ ಅದನ್ನ ಹಿಂದೆ ಬುತ್ತಿದ ಅರ್ಬಿ ಅದು ಇಟ್ಟೇನ್ರಿ, ಒಂದಿಟ್ಟು ಇವನ್ನೆಲ್ಲ ರೊಟ್ಟ್ಯಾಗ ಖಾರ ಅದು ಇಟ್ಟು ನೀವು ಬುತ್ತಿ ಕಟ್ರಿ ಅತ್ಯಾರ, ಬರ್ತೇನೆ ರೀ ಹಂಗಾರೆ. ಹ್ಞೂ ಮಾತಾ ಆತ್, ನಾ ಕಟ್ತೀನಿ ತಗೋ ಬುತ್ತಿನ. ಕಂದು ರೊಟ್ಟಿ ಸಪ್ಪಳ ಕೇವಲ್ತು ರೊಟ್ಟಿ ಮಾಡೋದಾತು. ನಾನು ಬಡ ಬಡ ಹಾಲು ಹಿಂಡಿ ಕಾಯಾಕಿಟ್ಟು ಒಂದೆರಡು ಬಾಂಡೆ ಬಾಂಡೆ ಅದಾವು, ಬಾಂಡೆ ಕಾಯಿಸಿ ತೊಳೆದು ಇವನ್ನ ಅರಿಬಿ ಅದಾವ ಒಂದೆರಡು ಒಗದು ಹಾಕ್ಬಿಟ್ನಿ ಅಂದ್ರೆ ಮತ್ತೆ ಹೊಲಕ್ಕೆ ಹೋಗಕ್ಕೆ ಇದಾಕತಿ. ಮತ್ತೆ ಈಗ ಮನ್ಯಾಗ ಸಂಜೆ ಮುಖ ಬಂದು ಮಾಡೋದಾಗುದಿಲ್ಲ, ಎಲ್ಲ ಕೆಲಸ ಮುಗಿಸ್ಬಿಟ್ರೆ ನಿಶ್ಚಿಂತ ಆಕತಿ. ಈಗ ಅಕ್ಕಿ ಕಸ ಹೊಡೆದು ಸಗಣಿ ತುಂಬೇನಿ, ಮತ್ತೆ ನೋಡಿ ಕಸ ಹೊಡಿಲಾರ್ದ್ರ ಗತೆ ಆಗೈತಿ. ತಡೆಯೋದು ಸಗಣಿ ಅದ ತುಂಬಿ ಚೆಲ್ಲಿ ಆಳನ್ನ ಹೊಂಡಿಸಿ ಬರ್ತೇನೆ. ಇಲ್ಲ ಕಿತ್ಲಾಗ ಚಾ ಆಯ್ತು ನೋಡಿ, ಅತ್ತೆಯರಿಗೆ ಅದು ಹಾಕೊಟ್ಟಿದ್ನೆ, ಇನ್ನೊಂದು ಇಟ್ನೆ ಹಾಕೊಂಡು ಕುಡಿತಿದ್ರೆ ಕುಡಿ. ಈಗ ನಿಮ್ಮ ಮಾವರಿಗೆ ಅನ್ನಾರು ಬಂದಂದ್ರೆ ಹಾಕೊಡುವ ಚಾನ. ನಾನು ಇವರಿಗೆ ಹೊಲಕ್ಕೆ ಹೇಳಿ ಬರ್ತೇನೆ, ಗಿರಿಜಾವರಿಗೆ ಕಲ್ಲವರಿಗೆ ಏನೋ ಅದಕ್ಕೆ ಕರ್ದು ಬರ್ತೇನೆ. ಎಲ್ಲ ರೊಟ್ಟಿ ಅದು ಆತನಂದು ಅತ್ತಿಯರು ಬುತ್ತಿ ಕಟ್ಟಕತ್ತಾರ. ಹೌದನಕ್ಕ? ಹ್ಞೂ ಅಕ್ಕ, ಆತು ಅಕ್ಕ. ಅವ್ರಿಗೆ ಮಾಮಾರಿಗೆ ಇವ್ರಿಗೆ ಹಾಕೊಟ್ಟು ನಾನು ಕುಡಿತೀನಕ್ಕ ಚಾ ಹಂಗಾರ. ನೀ ಕರೆದ್ ಬಾಕ ಹಂಗಾರ. ನಾನು ಒಂದೆರಡು ಬಾಂಡೆ ಅದಾವು ತೊಳೆದಿಟ್ಟು ಅರ್ಬಿ ಒಗದು ಹಾಕ್ಬಿಡ್ತೇನಕ್ಕ. ಬಂದ ನಾ ಒಗದು ಹಾಕ್ತೀನಿ ತಡಿವಾ, ನೀ ಬಾಂಡೆ ಅಷ್ಟು ತೊಳಿ ಹಂಗಾರ. ತಗೋ ಅಕ್ಕ, ಎಲ್ಲಾರನು ಮತ್ತೆ ಆಳ ಹೊಂಡಿಸಿ ಬರ್ಬೇಕಾದ್ರೆ ಲೇಟ್ ಆಕತಿ, ನೀ ಬರುತ್ತಾನ ಅಂದ್ರೆ ಎಷ್ಟು ಆದಷ್ಟು ಕೆಲಸ ಮಾಡ್ತೀನಿ ನಾನು. ಹ್ಞೂ ಆತು ಹಂಗಾರ. ಒಬ್ರು ಕಾಣಲ್ ರೋಡ್ ಒಳಗೆ ಅಡುಗೆ ಮಾಡಕತ್ತಾರ, ಏನು ಕೆಲಸ ಆಗೈತೇನ ಇಲ್ಲ. ಗಿರಿಜವ ಗಿರಿಜವ, ಕಮಲಕ್ಕ ತಯಾರಾದ್ಲೇನು ಹೊಲಕ್ಕೆ ಹೋಗಾಕ? ಇವ ನಂದರ ಇನ್ನೂ ಏನಿಲ್ಲಲ್ಲ, ಇವ ಬೈತಾಳಿನ. ಬಾರ ಕಮಲಕ್ಕ. ಆತನಿಲ್ವಾ ನಿಂದು ತಯಾರಾಗಿದೇನಿಲ್ಲ? ನಂದೆಲ್ಲ ಕೆಲಸ ಆತ, ಬುತ್ತಿ ಕಟ್ಕೊಂಡು ಇನ್ನು ಹೊಂಡದು ಚಕಡಿ ಅಂತಕ ಬಂದ್ಬಿಡ್ರಿ ಎಲ್ಲಾರು. ಕೆಲಸ ಆಗೈತನ ಇಲ್ಲಿ ನಿನ್ನ? ಈಗ ರೊಟ್ಟಿ ಮಾಡಿ ಕೈ ತಕೊಂಡು ನೋಡಿ ರೊಟ್ಟಿ ಮಾಡಿ ಆತ. ಒಂದೆರಡು ಅರಿವಿದಾವ ಕುಕ್ಕಿ ಹಾಕ್ದಕ್ಕೆ ಬುತ್ತಿ ಕಟ್ಟಿಟ್ಟೇನಿ ಕಮಲಕ್ಕ, ಬಂದ ಬಿಡ್ತೇನಿ. ಒಳ ಮಳ ಕರ್ಸ್ಕೊಬೇಡ್ರಿ ಗಿರಿಜೆ, ಮತ್ತೆ ನನಗೆ ಬರೋದು ಹೋಗುದು ಇನ್ನೂ ಅವ್ರನ್ನ ಕಲ್ಲವರೇನೋ ಹೊಂಡ ತಯಾರಾಗ್ಯಾವನಿಲ್ಲ, ಅವ್ರನ್ನ ಹೊಂಡಸ್ಬೇಕು. ದಡ ದಡ ಹೇಳೋದಿಲ್ಲ ಬಿಡೋದಿಲ್ಲ. ಆತು, ನೀ ಬಡ ಬಡ ಕೆಲಸ ಮುಗಿಸ್ಕೊಂಡು ಆತ ಬಂದ್ಬಿಡು ಚಕಡಿ ಅಂತಕ. ಆತು, ಹತ್ತು ಗಂಟೆಗೆ ಹೋಗುದು ನೋಡಿ, ಎಂಟೂವರೆ ಆತು. ಕಮಲಕ್ಕ ಹತ್ತಕ್ಕಿಲ್ಲ ಬಂದ ಬಿಡ್ತಾನೆ ನೋಡ. ಆತ ಕೆಲಸ ನೋಡಿ ಈಗ ಪಾಟ್ ಪಾಟ್ ಮಾಡ್ಕೊಂಡ್ ಬರ್ತಾನೆ ಕೆಲಸನ. ಆತು ಹಂಗಾರ ನಾನು ಅವ್ರ ಏನೋವ್ರಿಗೆ ಅದು ಒಟ್ಟು ಕರೆದು ಹೊಕ್ಕಿನಿ, ನೀ ಬಾ ಕಮಲಕ್ಕ. ಆತ ವಾ ಕಮಲಕ್ಕ ಈ ಕರ್ಯಾಕ ಬಂದ್ಲಂದ್ರ ಬೈದಾಡ್ತಾ ಇನ್ನು ಬಡ ಬಡ ತಯಾರಾಗೋದಿಲ್ಲ ಬಿಡೋದಿಲ್ಲ ಅಂತ ಹೇಳಿ ಇನ್ನೊಂದು ನಾಲ್ಕು ಕೊಡ ಆತು. ಹಂಡೆನ ತುಂಬತೈತಿ, ಕುಡಿ ನೀರು ಒಂದು ಬಂದಾವು ಈಗ ಬಿಟ್ಟ ನೋಡು ದವಳ ದಬ್ಬ ಬೇಕ್ಲಿ ಸಂಜೆ ಒಂದು ಬಿಡ್ತಿತ್ತು, ಈಗ ಹೋಗೋ ಹೊತ್ನಾಗೆ ಬಿಟ್ಟತ್ ನೋಡು. ಮನ್ಯಾಗ ಐದು ಗಂಟೆಗೆ ಎಚ್ಚರ ಆತು. ತಂಡಿ ಹೊಡೆತಕ್ಕೆ ಒಳ್ಳೆ ಹೊತ್ಕೊಂಡ್ ಮಕ್ಕೊಂಡಿದ್ನಿ ಅಂದ್ರೆ ಏನು ಹಾಕಿದ್ದಿಲ್ಲ ನೋಡು, ರೊಟ್ಟೆನ ಹಾಕಿದ್ದಿಲ್ಲ, ಪಲ್ಯನ ಹಾಕಿದ್ದಿಲ್ಲ, ಬೈಸ್ಕೊಂತ ನಿಂದ್ರದಾಕಿತ್ತು. ನಾವ ಬಾರೇವ ಕಮಲಕ್ಕ, ಬರೇ ಅದಾತನ ಹೊಲಕ್ಕೆ ಹತ್ತು ಗಂಟೆಗೆ ನೋಡುವ ಹೊಂಡದು ಚಕ್ಡಿ ಅಂತಕ ಬಂದ್ಬಿಡ್ರಿ, ಲೇಟ ಮಾಡಕ್ ಹೋಗ್ಬಿಡ್ರಿ. ಗಿರ್ಜಾ ಹೋಗೋದ ಹೇಳಿ ಬಂದೇನಿ. ಕಲ್ಲವನ್ನ ಒದ್ರೆ ಒದ್ರಿದ್ನೆ, ಏನು ಜಳಕಕ್ಕೆ ಹೋಗೈತೆ ಏನೋ ಓನ ಅನ್ವಲ್ರಿ ಯಾರು ಅವ್ರ ಮನ್ಯಾಗ. ಏ ಈಗ ನೀರು ತುಂಬಿ ಜಳಕಕ್ಕೆ ಹೋಗ್ತೀನಿ ಅಂದ್ಲ ಕಮಲಕ್ಕ ಹಾಕಿ. ನಾ ಬಂದ್ಮ್ಯಾಗ ಆಕೆ ಜಳಕಾಯಿ ಬಂದ್ಲಂದ್ರೆ ಹೇಳ್ತೀನಿ ತಗೋ, ಕಮಲಕ್ ಬಂದಿದ್ಲು ಹತ್ತು ಗಂಟೆಗೆ ಹೋಗೋದು ಅಂತ ಹೇಳಿ. ನಂದು ಆತ್ವ ಕೆಲಸ ಎಲ್ಲ ಆತು, ನೀರು ಬಂದಿದ್ದಲ್ಲ ಕುಡಿ ನೀರು, ಅದಕ್ಕೆ ಹಿಡ್ಯಾಕತ್ತಿದ್ನಿ ಕಮಲಕ್ಕ. ಎಲ್ಲ ಆತು, ಹತ್ತಕ್ಕೆ ಹೋಗುದ? ಹಾಂ ಎಂಟೂವರೆ ಆತು ನೋಡಿ ಈಗ. ಮತ್ತು ನಿನ್ನೊಮ್ಮೆ ಹೇಳೋಗಿದ್ದೆ ನಾ ಹತ್ತಕ್ಕೆ ಹೋಗೋದು ಹೊಲಕ್ಕೆ ಅಂತ ಹೇಳಿ, ಅದ್ರ ಸಂಬಂಧ ಮತ್ತೆ ಇನ್ನೊಮ್ಮೆ ಕರ್ಯಾಕೆ ಬಂದ್ಯಾನ. ದೌಡ್ ದೌಡ್ ಹೊಂಡ್ರಿ, ಚಕಡಿ ಅಂತಕ ಬಂದ್ಬಿಡ್ರಿ ಹತ್ತು ಗಂಟೆಗೆ. ಗಿರ್ಜಾ ಹೋಗೋದು ಹೇಳೇನಿ, ಕಲ್ಲವನ್ ಕರ್ಕೊಂಡು ಆತ ಬಂದ್ಬಿಡ್ರಿ. ನಾವು ನೀ ಹಂಗಾರೆ ಲೇಟ್ ಮಾಡ್ಬಿಡ್ರಿ, ಹೊಳ ಮಳ ಕರೆಯಂಗಿಲ್ಲ ನಾನು, ಮುಗ್ದತ್ ನೋಡಿ ಕರಿದ ಹೊಳ ಮಳ ಬರೋದಿಲ್ಲ ನಾನು. ಏ ಹೊಳ ಮಳ ನೀ ಯಾಕೆ ಅಡ್ಡಾಡ್ತಿ ಕಮಲಕ್ಕ, ಬ್ಯಾಡ ತಗೋ ಹೇಳಿ ಹೋಗಿಯಲ್ಲ. ಆತ ನಮ್ದು ಎಲ್ಲ ರೊಟ್ಟಿ ಪಲ್ಯ ಎಲ್ಲ ಮಾಡೇನಿ, ಬುತ್ತಿ ಕಟ್ಕೊಂಡಕ್ಕೆ ಬಂದ ಬಿಡ್ತೇನೆ. ನೀರು ಆತು, ಇನ್ನೊಂದು ನಾಲ್ಕು ಕೊಡ ಹಾಕಿ ಕುಡಿ ನೀರು ಒಂದು ಬಿಟ್ಟತೆ. ಸಂಜೆ ಒಂದು ಬಿಡ್ತಿತ್ತು ನೋಡಿ, ಇವತ್ತು ಮುಂಜಾನೆ ಬಿಟ್ಟನ ಅವ್ರ ಉದಯಕ್ಕೆ. ಆತು ಬರ್ತೇವಿ. ಹ್ಞೂ ಹ್ಞೂ ಆಯ್ತು ಬರ್ರಿ ಹಂಗಾರೆ. ಏ ಕಲ್ಲಿ, ನಿಂಗ ಬಡ ಬಡ ಹೊಂಡ ಅಂದ್ರೆ ಹೊಂಡೋದಿಲ್ಲ ಬಿಡೋದಿಲ್ಲ ನೋಡ್ಲಿ, ಕುಂತು ಬಿಡ್ತೀವಿ ಮೂರು ತಾಸು ಚಕ ಮಾಡ್ಕೊಂತ. ನೋಡಲ್ ಕಮಲಕರ್ ಚಕಡಿ ಎತ್ ಕುಂತಾರ ಅವ್ರು, ಬೈತಾ ಬೈಸ್ಕೊಬಾಲೆ ನೀನು. ಅಯ್ಯ ಕಿಕ್ಕಿಂದ ನಿಂದ ಜಾಸ್ತಿ ಆತ ಬಿಡು, ಬಾ ಹೇಳ್ತೇನೆ ನಾನೆಲ್ಲ.
ಏ ಇನ್ನೂ ಮಾತಾಡ್ಕೊತ ನಿಂದಿರ್ತೀರಲ್ಲ ನೀವು. ಅವು ಇದನ್ನ ಎತ್ತು ಕಟ್ ನಿಂದಿರ್ತೇವಿ, ಮತ್ತೆ ಜಕಡಕತ್ತಾವ, ಚಕಡ್ಯಾಗ ಎಲ್ಲಾರು ಹತ್ಕೊಂತೇವೆ, ಬರ್ತೀರ್ನಿಲ್ಲ ನೀವು ಇನ್ನು?
ಏಯಪ್ಪ ಬಂದಿ ತಡಿ, ನಿಂದಂಕರ ಏನು ಹಂಗ ಕುಣಿತಿ ನೋಡಿ ನೀನು.
ಅಯ್ಯಯ್ಯವ್ವ ರೇನವ, ನಾ ಕುಣಿದಲ್ ಬಾ, ಎತ್ ಕುಣ್ಯಾಕತ್ತಾವು, ಬಡ ಬಡ ಚಕಡಿ ಎತ್ ಕುಂದ್ರ ಬರ್ರಿ.
ಅಯ್ಯ ಬಿಡಾಳಿ, ಮುಂಜಾನೆ ಆದ್ ಮಾಡೇನಿ ಇದು ಮಾಡೇನಿ ತಯಾರಾಗಿನಂತ ಇಷ್ಟೊತ್ತಾತ್ ಕುಂತ್ಲೆ ಬಂದ್ ನಾವು ಬಡ ಬಡ ಬರಾಕ ದಾಡಲ್ಲ ನಿಮ್ಮಿಬ್ರಿಗೂ. ಆಕಿ ಚಲೋ ಆತ್ ನೋಡು. ಆ ಕಮಲಕ್ಕನ ಸುಮ್ಮನೆ ಕುಂತ ಇದ್ರ ತಿಂಡೆ ಜಾಸ್ತಿ ನೋಡಿದ್ರ ಕಿರ್ಜಿದ್. ಬಡ ಬಡ ಬರ್ರಿ, ನೋಡಲ್ಲ ಹೊತ್ತು ಏರ್ತು ಬಿಸಿಲು ನೋಡಲ್ಲ ನೆತ್ತಿಗೆ ಸುಡಾಕತ್ತ. ಬಡ ಬಡ ಹತ್ ಬರ್ರಿ, ಹೇಳಿ ಬಂದೇನಿ ಹತ್ತು ಗಂಟೆಗೆ ಅಂತ ಹೇಳಿ, ಎಷ್ಟೊತ್ತು ಕಾಯೋದು ಏನ್ತಾನ. ಬಡ ಬಡ ಬಾ ಕಲ್ಲಿ. ಬಂದ್ವಿ ಕಮಲಕ್ಕ ಬಂದ್ವಿ. ಎಲ್ಲೈತ್ ನಿಮ್ದು? ಗಿರ್ಜಾಕನ್ ಕೈಯಾಕ ಕೊಟ್ ಕಳ್ಸಿದ್ದಿ ಕಮಲಕ್ಕ. ನೋಡ್ವಾ ನೋಡು ಕಮಲಕ್ಕ, ಇವ್ರದೆಲ್ಲ ಬುತ್ತಿ ಗಂಟೆ ಎಲ್ಲ ತಂದು ಇಟ್ಟು ಇವ್ರು ಕೈ ಬೀಸ್ಕೊಂತ ಬರ್ತಾರ ಬಿಡಾಳಾರ. ಇನ್ನೂ ಬಡ ಬಡ ಬರ್ವಲ್ರಿ ಇವರೆಲ್ಲ ತಂದು ಆಗಲೇ ಇಟ್ಟೆ ಚಕಡ್ಯಾಗ.
ಓಹೋ.
ಅಯ್ಯ ನಡ ಮುರಿದಿರ್ತೀನಿ ನಿಂದ್ರ ಯಪ್ಪ, ನೀ ಎಟ್ಟತ್ ಮಾಡ್ತಿ ಹಂಗ ತಡಿಯೋದ ಜಾಗ ಹಿಡಿಯೋಣ ಎತ್ತ.
ತಂಪು ತಂಪು ಒಂದು ನಶಿನಾಗ ಎದ್ದಿರ್ತೇವಿ, ಎಳೆ ಬಿಸಿಲು ಒಂದು ಬಡ ಬಡ ಹತ್ತಾರಲ್ಲ ಬಿಡಾರಲ್ಲ ನೋಡಿ ನೀವು, ಕೈ ಮರ್ಗಟ್ ಹೋದು ಹಗ್ಗ ಹಿಡಿದು ಹಿಡಿದು.
ಯವ್ವ ಇವತ್ತು ಇವಾಗ ಕಡಿವಿ ಹೊಕ್ಕಂಡ್ ಬಿಡ, ನನ್ನ ನಡ್ರಸದಾಗ ಗೊತ್ತಾದಂಗ ಆತ್ ನನಗೆ. ನಡಿಪ ನಡಿ ನಡಿ, ಬಡ ಬಡ ನಡ್ರಿ.
ಎಲ್ಲಿ ನಿಂದ್ರಸಂಗಿಲ್ರಿ ನಾ ಆತ್ ನೋಡ್ರಿ, ಎಲ್ಲಾರು ಹತ್ತಿದ್ರ ರೀ ಅಕ್ಕರ?
ನಡಿ ನಡಿ, ಎಲ್ಲಾರು ಹತ್ಯಾರ.
ಹೋಬ್.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನು ಮುಂದೆ ಬರುವ ಕತೆಗಳೆಲ್ಲ ಹೊಲದ್ದು ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ನಿಮಗೆಲ್ಲ ಕತೆಗಳು ಹೆಂಗೆ ಬರಾಕತ್ತಾವ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ಸಬ್ಸ್ಕ್ರೈಬ್ ಆಗತ್ತೆ ನೋಡತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ Rekha U K story ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳಾಕತ್ತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.